ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲವು ಬ್ಯಾಡ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಈ ನ್ಯೂಸ್ಗಳು ಸೋಮವಾರ ನಮ್ಮ ಮಾರ್ಕೆಟ್ನ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ನ್ಯೂಸ್ಗಳು. ನೋಡೋಣ ಯಾವೆಲ್ಲ ನ್ಯೂಸ್ಗಳಿದಾವೆ, ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಯಾಕೆ ಇಂಪ್ಯಾಕ್ಟ್ ಮಾಡಬಹುದು, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ನಮ್ಮ ಮಾರ್ಕೆಟ್ ಸದ್ಯದ ಮಟ್ಟಿಗೆ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದೆ. ಹೈಯಿಂದ more than ten percent down ಅಲ್ಲಿ ಇದೆ. ನಿನ್ನೆ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಅದರಲ್ಲೂ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಅಂತೂ ಇನ್ನೂ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು. ಹಾಗೆ ನಿನ್ನೆಯ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಡೌ ಜೋನ್ಸ್ ಅಲ್ಲಿ ಆರ್ನೂರ ತೊಂಬತ್ತಾರು ಪಾಯಿಂಟ್ಸ್ ಅಥವಾ one point six three percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು, ಮುನ್ನೂರ ಹದಿನೇಳು ಪಾಯಿಂಟ್ಸ್ ಅಥವಾ one point six three percent down performance ಬಂದಿದೆ. ಗ್ಯಾಪ್ ಡೌನ್ ಓಪನಿಂಗ್, ಆನಂತರ ಡೌನ್ ಫಾಲ್, ಮತ್ತೆ ಸ್ವಲ್ಪ ರಿಕವರಿ, ಮತ್ತೆ ಡೌನ್, ಮತ್ತೆ ರಿಕವರಿ, ಮತ್ತೆ ಸ್ವಲ್ಪ ಡೌನ್ ಆಗಿ overall one point six three percent down ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವನ್ ಡೌ ಜೋನ್ಸ್ ಕೂಡ ಅದೇ ರೀತಿ ಕ್ಲೋಸಿಂಗ್ ಕೊಟ್ಟಿದೆ ನೋಡಬಹುದು. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ಆನಂತರ ಡೌನ್ ಆಗಿ ಮಧ್ಯದಲ್ಲಿ ಸ್ವಲ್ಪ ಬೌನ್ಸ್ ಬ್ಯಾಕ್ ಮಾಡ್ತು, ಬಟ್ ಸಸ್ಟೈನ್ ಆಗ್ಲಿಲ್ಲ, ಇನ್ನು ಡೌನ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ನೆಗೆಟಿವ್ ಪರ್ಫಾರ್ಮೆನ್ಸ್ ವಿಶೇಷನ ಖಂಡಿತ ಹಾಗೇನಿಲ್ಲ, ನಾರ್ಮಲ್ ಡೌನ್ ಫಾಲ್ ಗಳು. ನಾವು ಇದಕ್ಕಿಂತ ದೊಡ್ಡ ದೊಡ್ಡ ಡೌನ್ ಫಾಲ್ ಗಳನ್ನ ಈ ಹಿಂದೆ ನೋಡಿದೀವಿ. ಆದ್ರೆ ಈಗ ಬರ್ತಿರುವಂತ ಕೆಲವು ನ್ಯೂಸ್ ಗಳೇನಿದಾವೆ, ಅಪ್ಡೇಟ್ ಗಳೇನಿದಾವೆ, ಅವುಗಳು ಇದನ್ನ just one point six three ಅಲ್ಲ, ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ನೋಡ್ತಾ ಇದ್ದಾವೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಆಕ್ಚುಲಿ ಗುರುವಾರ ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಇತ್ತು. ಗುರುವಾರ ಒಂದು ಒಳ್ಳೆ ಸುದ್ದಿ ಬಂದಿದೆ ಮಾರ್ಕೆಟ್ಗೆ. ಆ ಒಳ್ಳೆ ಸುದ್ದಿ ಕೆಟ್ಟ ಸುದ್ದಿ ಆಗ್ತಾ ಇದೆ. Good news has becoming bad news. ಏನು ಆ ಗುಡ್ ನ್ಯೂಸ್, ಯಾಕೆ ಅದು ಬ್ಯಾಡ್ ನ್ಯೂಸ್ ಆಗ್ತಾ ಇದೆ, ಅದನ್ನ ನೋಡೋದಾದ್ರೆ ನಾನು ಭಾನುವಾರದ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತಾ ಇರ್ತೀನಿ. U S initial jobless claims data release ಆಗುತ್ತೆ. ಎಷ್ಟು ಜನ ಅಬ್ಸರ್ವ್ ಮಾಡ್ತಿರೋ ಗೊತ್ತಿಲ್ಲ. ನಿನ್ನೆ ಸಾರಿ ಮೊನ್ನೆ ಬಂದಿರುವಂತದ್ದು ನೋಡಬಹುದು, ಎರಡ್ ಲಕ್ಷದ ಹದಿನಾಲ್ಕು ಸಾವಿರ ಫೋರ್ಕಾಸ್ಟ್ ಇತ್ತು, ಅಷ್ಟು ಬರ್ಬೋದು ಅನ್ನುವಂಥದ್ದು. ಆದ್ರೆ ಬಂದಿದ್ದು ಎರಡ್ ಲಕ್ಷದ ಒಂದ್ ಸಾವಿರ. ಇದು ಆಕ್ಚುಲಿ ಮಾರ್ಕೆಟ್ಗೆ ಗುಡ್ ನ್ಯೂಸ್. ಯಾಕೆಂತಂದ್ರೆ ಜಾಬ್ಲೆಸ್ ಕ್ಲೈಮ್ಸ್ ಜಾಸ್ತಿ ಆಗೋದು ನೆಗೆಟಿವ್ ನ್ಯೂಸ್, ಜಾಬ್ಲೆಸ್ ಕ್ಲೈಮ್ಸ್ ಕಡಿಮೆ ಆಗೋದು ಪಾಸಿಟಿವ್ ನ್ಯೂಸ್. ಯಾಕೆಂತಂದ್ರೆ ಜನರಿಗೆ ಕೆಲಸ ಸಿಗ್ತಾ ಇದೆ, ಎಕಾನಮಿ ಸ್ಟ್ರಾಂಗ್ ಆಗ್ತಾ ಇದೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಇದೇ ಇಂಡಿಕೇಶನ್ ಈಗ ಬ್ಯಾಡ್ ನ್ಯೂಸ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಯಾಕೆ ಬ್ಯಾಡ್ ನ್ಯೂಸ್ ಆಗಿ ಕನ್ವರ್ಟ್ ಆಗ್ತಾ ಇದೆ ಅಂತಂದ್ರೆ ನೋಡ್ಬೋದು ಇಲ್ಲಿ, jobs report fuels treasury yield surge as markets brace for five percent threshold. ಅಂದ್ರೆ ವೀಕ್ಲಿ ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ ನೋಡಿದ ಮೇಲೆ ಬಾಂಡ್ ಈಲ್ಡ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಥವಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಫೈವ್ ಪರ್ಸೆಂಟ್ ಹತ್ರ ಹೋಗ್ತಾ ಇದೆ bond yield. So bond yield rise ಆಗುತ್ತೆ ಅಂತಂದ್ರೆ ಇನ್ವೆಸ್ಟರ್ ಆ ಕಡೆ ಜಾಸ್ತಿ ಗಮನ ಕೊಡ್ತಾರೆ, ಎಸ್ಪೆಷಲಿ ಇನ್ಸ್ಟಿಟ್ಯೂಷನ್ಸ್. ಯಾಕಂದ್ರೆ ಸೆಕ್ಯೂರ್ಡ್ ಇರುತ್ತೆ ಗವರ್ನಮೆಂಟ್ ಬಾಂಡ್ಸ್, ಅಲ್ಲೇ ಒಳ್ಳೆ ರಿಟರ್ನ್ ಸಿಗ್ತಿದೆ ಅಂದಾಗ ಯಾಕೆ ಈಕ್ವಿಟಿ ಮಾರ್ಕೆಟ್ ಬರಬೇಕು? ಹಾಗಂತ ಹಂಡ್ರೆಡ್ ಪರ್ಸೆಂಟ್ ತಗೊಂಡೋಗಿ ಬಾಂಡ್ಸ್ ಅಲ್ಲೇ ಹಾಕ್ತಾರೆ ಅಂತ ಏನಲ್ಲ. ಆದ್ರೆ ಬಾಂಡ್ ಈಲ್ಡ್ ಜಾಸ್ತಿ ಆದಾಗ ಈಕ್ವಿಟಿ ಮಾರ್ಕೆಟ್ ಕಡೆ ಬರುವಂತ ಫ್ಲೋ ಕಡಿಮೆ ಆಗುತ್ತೆ, ಬಾಂಡ್ ಈಲ್ಡ್ ಕಡೆ ಕೂಡ ಒಂದಷ್ಟು ಹೆಚ್ಚಿಗೆ ಫ್ಲೋ ಹೋಗ್ಲಿಕ್ಕೆ ಕಾರಣ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹಂಡ್ರೆಡ್ ರುಪೀಸ್ ಬರ್ತಾ ಇದೆ ಅಂತಂದ್ರೆ ಅದು ನೈಂಟಿ ರುಪೀಸ್ ಇಳಿಬಹುದು ಅಥವಾ ಏಯ್ಟಿ ರುಪೀಸ್ಗೂ ಇಳಿಬಹುದು. ಟೆನ್ ರುಪೀಸ್ ಅಥವಾ ಟ್ವೆಂಟಿ ರುಪೀಸ್ ಕಡಿಮೆ ಆಯ್ತಲ್ಲ ಈಕ್ವಿಟಿ ಮಾರ್ಕೆಟ್ಗೆ ಬರೋದು. ಸೊ ಈ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಹಾಗಾದ್ರೆ ಯಾಕೆ ಈ ಬಾಂಡ್ ಈಲ್ಡ್ ಜಾಸ್ತಿ ಆಗ್ತಾ ಇದೆ? ಜಾಬ್ ಮಾರ್ಕೆಟ್ಗೂ ಬಾಂಡ್ ಈಲ್ಡ್ಗೂ ಯಾವ ರೀತಿ ಸಂಬಂಧ? ಸೊ ಇದಕ್ಕೆ ಕಾರಣವನ್ನ ನಾವು ನೋಡೋದಾದ್ರೆ, strong economic data raises prospect of yield surging further. Economic data strong ಆಗಿ ಬರ್ತಾ ಇದೆ, ಆದ್ರೆ ಇಲ್ಲಿ ಇನ್ನೊಂದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡ್ತಾ ಇದೆ. ಅದೇನಪ್ಪಾ ಅಂತಂದ್ರೆ some fear inflation rebound see risk of Fed hike. ಭಯವನ್ನ ತರಿಸ್ತಾ ಇರೋದು ಈ ಎಕನಾಮಿಕ್ ಡೇಟಾ ರೈಸ್ ಆಗ್ತಿರೋದು, ಜಾಬ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋದು ಇನ್ಫ್ಲೇಷನ್ ಅನ್ನ ಜಾಸ್ತಿ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಜನರ ಕೈಗೆ ಹಣ ಬಂದ್ರೆ ಆಬ್ವಿಯಸ್ಲಿ ಅವರು ಸ್ಪೆಂಡ್ ಮಾಡ್ತಾರೆ, ಮಾರ್ಕೆಟ್ಗೆ ಲಿಕ್ವಿಡಿಟಿ ಜಾಸ್ತಿ ಬರುತ್ತೆ. ಲಿಕ್ವಿಡಿಟಿ ಬಂದ್ರೆ ಏನಾಗುತ್ತೆ? ಪ್ರೈಸಸ್ ಜಾಸ್ತಿ ಆಗುತ್ತೆ. ಪ್ರೈಸಸ್ ಜಾಸ್ತಿ ಆದ್ರೆ ಫೆಡರಲ್ ರಿಸರ್ವ್ ರೇಟ್ ಕಟ್ ಮಾಡಲ್ಲ, ರೇಟ್ ಹೈಕ್ ಮಾಡುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಇನ್ಫ್ಲೇಷನ್ ಕಂಟ್ರೋಲ್ ಮಾಡ್ಬೇಕು ಅಂತಂದ್ರೆ ರೇಟ್ ಕಟ್ ಮಾಡಂಗಿಲ್ಲ, ರೇಟ್ ಹೈಕ್ ಮಾಡಬೇಕು. ಸೊ ನೋಡ್ಬೋದು, higher yields could further wobble stocks. ಅಂದ್ರೆ ಈಗಾಗಲೇ ಮಾರ್ಕೆಟ್ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದೆ. ಸೊ ಈಲ್ಡ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಇಲ್ಲಿ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇರುವಂತ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು ವಾಸಿ ಅಂತ ಇನ್ವೆಸ್ಟರ್ಸ್ ಆ ಕಡೆ ಶಿಫ್ಟ್ ಆಗ್ತಾರೆ. ಇದು ಇನ್ವೆಸ್ಟರ್ಸ್ ಅಲ್ಲಿ ಅಥವಾ ಅವರ ಮೈಂಡ್ ಸೆಟ್ ಅಲ್ಲಿ ಆಗುವಂತ ಬದಲಾವಣೆ. ನಾವು ನೀವು ಇನ್ವೆಸ್ಟ್ ಮಾಡದೇ ಇರ್ಬೋದು, ಬಟ್ ಇನ್ಸ್ಟಿಟ್ಯೂಷನ್ಸ್ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ ಮಾಡ್ತಾರಲ್ಲ. ಹಾಗೆ ನಾನು ಭಾನುವಾರದ ವಿಡಿಯೋದಲ್ಲಿ ಇನ್ನೊಂದು ಪಾಯಿಂಟ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದೆ. F O M C minutes release ಆಗುತ್ತೆ ಈ ವಾರ, ಅದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಲ್ಲಿ ಯಾವ ಮೆಂಬರ್ ಏನ್ ಹೇಳಿದ್ದಾರೆ ಅನ್ನುವಂತ ಮಾಹಿತಿ ಸಿಗುತ್ತೆ. ಅದು ಕೂಡ ಕೆಲವೊಂದ್ಸಲ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಖಂಡಿತ ಅದು ಕೂಡ ಇಲ್ಲಿ ಇಂಪ್ಯಾಕ್ಟ್ ಮಾಡ್ತಾ ಇದೆ. ಏನಪ್ಪಾ ಅಂತಂದ್ರೆ ನೋಡ್ಬೋದು, Fed Governor Bowman says December interest rate cut should be the last. ಅಂದ್ರೆ ಕಳೆದ ಡಿಸೆಂಬರ್ ಅಲ್ಲಿ ಏನ್ ರೇಟ್ ಕಟ್ ಆಯ್ತು ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್, ಅದೇ ಲಾಸ್ಟ್ ಆಗ್ಬೇಕು ಅಂತ ಇವರು ತಮ್ಮ ನಿಲುವನ್ನ ವ್ಯಕ್ತಪಡಿಸಿದ್ದಾರೆ ಮೀಟಿಂಗ್ ಅಲ್ಲಿ. ಹಾಗೆ ನೋಡಬಹುದು, Fed officials are worried about inflation impact from Trump policies. ಹಾಗೆ ಇನ್ಫ್ಲೇಷನ್ ಯಾವ ರೀತಿ ಇರುತ್ತೆ ಟ್ರಂಪ್ ಪಾಲಿಸೀಸ್ ನಂತರ, ಅದ್ರ ಮೇಲೂ ಕೂಡ ಅವರು ವರಿ ಮಾಡ್ಕೊಂಡಿದ್ದಾರೆ. ಸೊ ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಅವರು ರೇಟ್ ಹೈಕ್ ಮಾಡ್ಲೇಬೇಕಾಗುತ್ತೆ, ಕಟ್ಗೆ ಹೋಗುವಂತ ಚಾನ್ಸಸ್ ಇಲ್ಲ. ಹಾಗೆ ಇಲ್ಲೂ ಕೂಡ ನೋಡಬಹುದು, strong December job growth could augur fewer Fed interest rate cuts. ಎಕಾನಮಿಲಿ strong performance ಬರ್ತಾ ಇದೆ, ಜಾಬ್ ಮಾರ್ಕೆಟ್ ಇಂಪ್ರೂವ್ ಆಗ್ತಾ ಇದೆ, ಹಾಗೆ ಟ್ರಂಪ್ ಪಾಲಿಸೀಸ್ ಬಗ್ಗೆ ಕ್ವಶನ್ ಮಾರ್ಕ್ ಇದೆ ಯಾವ ರೀತಿ ಇರುತ್ತೆ ಅಂತ. ಸೊ ಇಂತಹ ಸಂದರ್ಭದಲ್ಲಿ ರೇಟ್ ಕಟ್ ಮಾಡುವಂತ ರಿಸ್ಕ್ ಅನ್ನ ಯಾವ ಸೆಂಟ್ರಲ್ ಬ್ಯಾಂಕ್ ತಾನೇ ತಗೊಳುತ್ತೆ? ಹಾಗಾಗಿ ಈ ಫಿಯರ್ ಏನಿದೆ, ರೇಟ್ ಕಟ್ಸ್ ಆಗಲ್ಲ, ರೇಟ್ ಹೈಕ್ ಆಗುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ ಅನ್ನೋದು ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಡೆವಲಪ್ಮೆಂಟ್ ಗೆ ಕಾರಣ ಆಗ್ತಾ ಇದೆ. ಇದು ಒಂದು ಪಾರ್ಟ್ ಆಯ್ತು, ಇನ್ನು ಒಂದು ಪಾರ್ಟ್ ಬಾಕಿ ಇದೆ. ಇದು ಅಮೆರಿಕನ್ ಮಾರ್ಕೆಟ್ ನ ಪಾರ್ಟ್ ಆಯ್ತು. ಇನ್ನು ನಮ್ಮ ಮಾರ್ಕೆಟ್ ಮೇಲೆ ನೇರವಾಗಿ ಇಂಪ್ಯಾಕ್ಟ್ ಮಾಡುವಂತ ಪಾರ್ಟ್ ಇದೆ, ಅದನ್ನು ನಾವಿನ್ನು ನೋಡಿಲ್ಲ. ಇದು ಒಂದು ನ್ಯೂಸ್ ಆಯ್ತು, ಒಂದು ನೆಗೆಟಿವ್ ನ್ಯೂಸ್. ಎರಡನೇ ನೆಗೆಟಿವ್ ನ್ಯೂಸ್ಗೆ ಬಂದ್ರೆ ನಮ್ಮ ಮಾರ್ಕೆಟ್ ನ ಮೇಲೆ ನೇರವಾಗಿ ಇಂಪ್ಯಾಕ್ಟ್ ಮಾಡುವಂತದ್ದು ಅಂದ್ರೆ ಅದು ಕ್ರೂಡ್. ನಾವು ಭಾನುವಾರದ ವಿಡಿಯೋದಲ್ಲಿ ಪ್ರತಿ ವಾರ ಕೂಡ ಕ್ರೂಡ್ ಆಯಿಲ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ತೀವಿ. ಲಾಸ್ಟ್ ಒಂದು ತಿಂಗಳಿಂದ ಕೂಡ seventy two, seventy three, seventy four ಅಥವಾ ಸೆವೆಂಟಿ ಒನ್ ಈ ರೀತಿ ರೇಂಜ್ ಅಲ್ಲೇ ಇದ್ದಂತ ಕ್ರೂಡ್ ನೋಡ್ಬೋದು, ನಿನ್ನೆ ಏಯ್ಟಿ ಮೇಲೆ ಹೋಗಿ ಮತ್ತೆ ಸೆವೆಂಟಿ ನೈನ್ ಪಾಯಿಂಟ್ ಸೆವೆನ್ ಸಿಕ್ಸ್ಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮೂರುವರೆ ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ನಿನ್ನೆ ಕ್ರೂಡ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಕೂಡ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ ಅಂತ ಹೇಳ್ಬೋದು.
ಜೊತೆಗೆ ಈ ಕ್ರೂಡ್ ಏಯ್ಟಿ ಡಾಲರ್ ನ ಟಚ್ ಮಾಡಿದೆ. ಅಟ್ the same time ನಮ್ಮ ರುಪಿ ಕೂಡ ಡಾಲರ್ ಎದುರುಗಡೆ ಭರ್ಜರಿಯಾಗಿ ವೀಕ್ ಆಗ್ತಾನೆ ಹೋಗ್ತಾ ಇದೆ. ಏಯ್ಟಿ ಸಿಕ್ಸ್ ಅನ್ನ ಕ್ರಾಸ್ ಮಾಡಿದೆ for the first time, eighty six rupees per dollar. ಅಂದ್ರೆ ಇದು ಹೆಂಗಿದೆ ಅಂತಂದ್ರೆ, ಈ ಹಿಂದೆ ನಾವು ಯಾವ್ದೋ ಒಂದು ವಸ್ತುನ ಎಂಬತ್ತೆರಡು ರೂಪಾಯಿ ಕೊಟ್ಟು ತಗೊಳ್ತಿದ್ದವರು ಈಗ ಎಂಬತ್ತಾರು ರೂಪಾಯಿ ಕೊಡ್ಬೇಕಾಗಿದೆ. ನಾಲ್ಕು ರೂಪಾಯಿ ಜಾಸ್ತಿ ಆಗೋಯ್ತು. ಎಸ್ಪೆಷಲಿ ನಾವು import oriented country, import oriented country rupee rise ಆಗ್ತಾ ಇದೆ, at the same time crude oil rise ಆಗ್ತಿದೆ ಅಂತಂದ್ರೆ ಇದು ಡಬಲ್ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನಾವು ಕ್ಯಾಲ್ಕುಲೇಟ್ ಮಾಡೋಣ. ಸೊ ಮುಂಚೆ ಏಯ್ಟಿ ಡಾಲರ್ ಅಂತಾನೆ ಇಟ್ಕೊಳ್ಳೋಣ. ಏಯ್ಟಿ ಡಾಲರ್ ಕ್ರೂಡ್ ಇತ್ತು. ಸೊ ಏಯ್ಟಿ ಏಯ್ಟಿ ಡಾಲರ್ ನಮ್ಮ ರುಪಿ ಇತ್ತು ಅರೌಂಡ್ ಏಯ್ಟಿ ಟೂ ಲೆಕ್ಕಕ್ಕೆ ತಗೊಳ್ಳೋಣ. Eighty dollar per barrel crude into eighty two rupees per dollar ಎಷ್ಟಾಗುತ್ತೆ? ಒಂದು ಬ್ಯಾರಲ್ ಕ್ರೂಡ್ ಅನ್ನು ನಾವು ಇಂಪೋರ್ಟ್ ಮಾಡ್ಕೊಳ್ಳಕ್ಕೆ ಡಾಲರ್ ಏಯ್ಟಿ ಟೂ ರುಪೀಸ್ ಇದ್ದಾಗ ಆರ್ ಸಾವಿರದ ಐನೂರ ಅರವತ್ತು ರೂಪಾಯಿ ಬೇಕಾಗ್ತಾ ಇತ್ತು. ಸೊ ಅದೇ ನಾವು ಈಗ ಕ್ಯಾಲ್ಕುಲೇಟ್ ಮಾಡಿದ್ರೆ ಏಯ್ಟಿ ಹಾಕೋಣ, ಪರ್ ಬ್ಯಾರೆಲ್ ಏಯ್ಟಿನೇ ಹಾಕೊಳ್ಳೋಣ, ಅದರಲ್ಲೇ ನಾವು ಚೇಂಜ್ ಮಾಡೋದು ಬೇಡ, into eighty six rupees per dollar. ಇದನ್ನ ನಾವು ಈಕ್ವಲ್ ಮಾಡಿದ್ರೆ ನೋಡ್ಬೋದು, ಆರ್ ಸಾವಿರದ ಐನೂರ ಅರವತ್ತು ರೂಪಾಯಿ ಕೊಡ್ತಿದ್ದರು ಈಗ ಆರ್ ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಕೊಡಬೇಕು ಅದೇ ಒಂದು ಬ್ಯಾರಲ್ ಕ್ರೂಡ್ಗೆ. ಇಲ್ಲಿ ಎರಡೂ ಕಡೆಯಿಂದ ಕೂಡ ಹೊಡೆತ ಬೀಳ್ತಾ ಇದೆ. ಡಾಲರ್ ಎದುರುಗಡೆ ರುಪಿ ವೀಕ್ ಆಗ್ತಾ ಹೋಗ್ತಿರೋದು ಕೂಡ ಹೊಡೆತ ಕೊಡ್ತಾ ಇದೆ. At the same time crude oil ಅಲ್ಲಿ ರ್ಯಾಲಿ ಬರ್ತಿರೋದು ಕೂಡ ಹೊಡೆತ ಕೊಡ್ತಾ ಇದೆ. ಡಬಲ್ ಹೊಡೆತ. ಸೊ ಈ ರೀತಿ ಹೊಡೆತಗಳು ಬಿದ್ರೆ ಏನಾಗುತ್ತೆ? ಅಬ್ವಿಯಸ್ಲಿ ಇನ್ಫ್ಲೇಷನ್ ಅಲ್ಲಿ ಸ್ಪೈಕ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇನ್ಫ್ಲೇಷನ್ ಅಲ್ಲಿ ಸ್ಪೈಕ್ ನೋಡ್ಲಿಕ್ಕೆ ಸಿಕ್ಕರೆ ಅದು ಮಾರ್ಕೆಟ್ಗೆ ನೆಗೆಟಿವ್ ಪಾಸಿಟಿವ್? ಖಂಡಿತ negative. So over all negative sentiment ಇರುವಂತ ಮಾರ್ಕೆಟ್ ಅಲ್ಲಿ ಯಾವುದೇ ಪಾಸಿಟಿವ್ ನ್ಯೂಸ್ ಬರ್ತಾ ಇಲ್ಲ, ಎಲ್ಲಾನು ಕೂಡ ನೆಗೆಟಿವ್ ನ್ಯೂಸ್ ಇದ್ದಾವೆ. ಇದನ್ನ ನೋಡಿದ್ರೆ ಫರ್ದರ್ ಮಾರ್ಕೆಟ್ ಡೌನ್ ಆಗುವಂತ ಚಾನ್ಸಸ್ ಜಾಸ್ತಿ ಆಗ್ತಿದೆ ಬಿಟ್ರೆ ರಿಕವರ್ ಆಗುವಂತ ಚಾನ್ಸಸ್ ತುಂಬಾನೇ ಕಡಿಮೆ ಆಗ್ತಿದೆ ಅಂತಾನೆ ಹೇಳ್ಬೋದು ಆಸ್ ಆಫ್ now. ಹಾಗೆ ನಿಮಗೆ ಗೊತ್ತಿದೆ, ಈಗಾಗಲೇ ಇವತ್ತಿನ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇಂಪಾರ್ಟೆಂಟ್ ಇವೆಂಟ್ ಏನಪ್ಪಾ ಅಂತಂದ್ರೆ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಬಂದು ಯಾವ ರೀತಿಯ ಡಿಸಿಷನ್ ಗಳನ್ನ ತಗೊಳ್ತಾರೆ, ಅದು ಮಾರ್ಕೆಟ್ ನ ಮೂಡನ್ನ ಡಿಸೈಡ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ ಈಗ. ಜೊತೆಗೆ ನಮ್ಮ ದೇಶದಿಂದ ಕೂಡ ಬಿಗ್ ಇವೆಂಟ್ ಇದೆ, ಅದು ಬಜೆಟ್. ಬಜೆಟ್ ಅಲ್ಲಿ ಯಾವ ರೀತಿಯ ನಿರ್ಧಾರಗಳನ್ನ ಈಗಿನ ಸರ್ಕಾರ ತಗೊಳುತ್ತೆ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇನ್ ಕೇಸ್ ಎಲ್ಲ ನೆಗೆಟಿವ್ ನ್ಯೂಸ್ ಗಳನ್ನ ನುಂಗಾಕ್ಬೇಕು ಅಂತಂದ್ರೆ ಬಜೆಟ್ ಅಲ್ಲಿ ಎಕ್ಸ್ಟ್ರೀಮ್ ಗುಡ್ ನ್ಯೂಸ್ ಬರ್ಬೇಕಾಗುತ್ತೆ ಮಾರ್ಕೆಟ್ಗೆ. ಜೊತೆಗೆ ಅದು ಲಾಂಗ್ ಟರ್ಮ್ ಎಕನಾಮಿಕ್ ಗ್ರೋತ್ಗೂ ಕೂಡ ಲಾಭವನ್ನ ತರುವಂತ ಸುದ್ದಿ ಆಗಿರ್ಬೇಕು. ಸೊ ಅಂತ ಸಂದರ್ಭದಲ್ಲಿ ಮಾತ್ರ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಆಸ್ ಆಫ್ now. ಇಲ್ಲಾಂದ್ರೆ ಖಂಡಿತ ನಾವೇನು ಮಾರ್ನಿಂಗ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಲ್ಲ, in case twenty two eight hundred breach ಮಾಡಿದ್ರೆ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಅಥವಾ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ವರೆಗೂ ಕೂಡ ಹೋಗಬಹುದು ಅನ್ನುವಂತ ಚಾನ್ಸಸ್ ಇದೆ ಅಂತ ಚಾರ್ಟಿಸ್ಟ್ ಹೇಳ್ತಿದ್ದಾರೆ ಅಂತ. ಸೊ ಅದೇ ರೀತಿ ಆಗುವಂತ ಎಲ್ಲ ಚಾನ್ಸಸ್ಗಳು ಖಂಡಿತ ಇರುತ್ತೆ, ಅದನ್ನ ನಾವು ಧಿಕ್ಕರ್ಸೋಕ್ ಆಗೋದಿಲ್ಲ. ಆ ರೀತಿಯ BAD NEWS ಗಳೀಗ ಬರ್ತಾ ಇದೆ. ಜೊತೆಗೆ ಈ ಕ್ರೂಡ್ ಆಯಿಲ್ ಅಲ್ಲಿ ಯಾಕೆ ಸಡನ್ ಆಗಿ ಈ ರೀತಿ ರ್ಯಾಲಿ ಬರ್ತಿದೆ ಅನ್ನೋ ವಿಷಯನ ನೋಡೋದಾದ್ರೆ ನೋಡಬಹುದು, crude prices jump more than three percent on concerns over more sanctions on Russia.
ರಷ್ಯಾದ ಮೇಲೆ ಇನ್ನು ಹೆಚ್ಚಿನ ಸ್ಯಾಂಕ್ಷನ್ ಅನ್ನ ಹಾಕಬಹುದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಮೇಲೆ ಈ ರೀತಿಯ ರ್ಯಾಲಿ ಕಂಡು ಬರ್ತಾ ಇದೆ. ಆಕ್ಚುಲಿ ಟ್ರಂಪ್ ಬಂದ ಮೇಲೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಈಗ ಹೇಳಿದ್ವಲ್ಲ, ಟ್ರಂಪ್ ಪಾಲಿಸೀಸ್ ಖಂಡಿತ ಕ್ವಶನ್ ಮಾರ್ಕೆ. ಬಂದು ಅವರು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗೋವರೆಗೂ ನಾವು ಹೇಳಲಿಕ್ಕೆ ಆಗೋದಿಲ್ಲ ಆ ವ್ಯಕ್ತಿ ಏನೆಲ್ಲ ಡಿಸಿಷನ್ ತಗೊಳ್ತಾರೆ ಅಂತ. ಬಟ್ ಹಂಗ್ ನೋಡಿದ್ರೆ ಅವರು ರಷ್ಯಾದ ವಿರುದ್ಧ ಏನಿಲ್ಲ, ಬಟ್ ಡಿಸಿಷನ್ ಗಳೇನ್ ಬರುತ್ತೋ ಗೊತ್ತಿಲ್ಲ. ಸೊ ಈ ಒಂದು ಕನ್ಸರ್ನ್ ಮೇಲೆ ಕ್ರೂಡ್ ಆಯಿಲ್ ಅಲ್ಲಿ ಈ ರೀತಿಯ ಜಂಪ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಏನ್ ಮಾಡೋದು? ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳಿಸ್ಕೊಟ್ಟಿದ್ದೆ. ಅದಕ್ಕೆ ತುಂಬಾ ಜನ ಕಮೆಂಟ್ ಮಾಡಿದಿರಿ. ಕೆಲವರು ನಾನಂತೂ ಹೋಲ್ಡ್ ಮಾಡ್ತೀನಿ ಅಂತ ಕಮೆಂಟ್ ಮಾಡಿದ್ರೆ, ನಾನಂತೂ ಎಕ್ಸಿಟ್ ಆಗಿ ಆಮೇಲೆ ಎಂಟರ್ ಆಗ್ತೀನಿ ಅಂತ ಮಾಡಿದಿರಿ. ಖಂಡಿತ ಅದು ನಿಮ್ಗೆ ಬಿಟ್ಟ ವಿಚಾರ. ಬಟ್ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಎಕ್ಸಿಟ್ ಆಗ್ಬೋದು, ಅದೇನು ತುಂಬಾ ದೊಡ್ಡ ವಿಷಯ ಅಲ್ಲ. ಬಟ್ ರೀ ಎಂಟರ್ ಯಾವಾಗ ಆಗ್ತೀರಿ ಅದು ತುಂಬಾ ಇಂಪಾರ್ಟೆಂಟ್. ಕೆಲವು ಸಲ ನಾವು ರೀ ಎಂಟರ್ ಆಗುವಷ್ಟರಲ್ಲಿ ಮಾರ್ಕೆಟ್ ರಿಕವರ್ ಆಗಿರುತ್ತೆ, ಎಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡುತ್ತೆ ಅಂತಾನೂ ಗೊತ್ತಾಗೋದಿಲ್ಲ. ಹಾಗಾಗಿ ನಾನಂತೂ ಪ್ರಿಫರ್ ಮಾಡೋದು ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ಹೊಸಬ್ರು ಖಂಡಿತ ಇಂತಹ ಸನ್ನಿವೇಶದಲ್ಲಿ ತಾಳ್ಮೆಯನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ನಿಮ್ಗೆ ಏನ್ ಅನ್ಸುತ್ತೆ, ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಆ ಡಿಸಿಷನ್ ತಗೊಳ್ಳಿ, ಅದ್ರಲ್ಲೇನ್ ತಪ್ಪಿಲ್ಲ. ಬಟ್ ನೆಗೆಟಿವ್ ನ್ಯೂಸ್ಗಳು ಜಾಸ್ತಿ ಬರ್ತಾ ಇದೆ ಮಾರ್ಕೆಟ್ಗೆ. ಇಂಥ ಸಂದರ್ಭದಲ್ಲಿ ತುಂಬಾ ತಾಳ್ಮೆ ಇಂಪಾರ್ಟೆಂಟ್. ಅದೊಂದನ್ನ ನಾನು ಹೇಳಬಲ್ಲೆ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಈ ರೀತಿಯ ದಿನಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ಎಲ್ಲಾನು ಕೂಡ ಲಾಸ್ಟ್ ತ್ರೀ ಇಯರ್ಸ್ ಇದ್ದಂಗೆ ಇರೋದಿಲ್ಲ. ಈ ರೀತಿಯ ದಿನಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ಅದು ಕಾಮನ್ ಆಗಿರುವಂತದ್ದು. ಕೆಲವು ಸಲ ವರ್ಷಗಟ್ಟಲೆ ಮಾರ್ಕೆಟ್ ಇದೇ ರೀತಿ ಡೌನ್ ಟ್ರೆಂಡ್ ಅಲ್ಲಿ ಇರುತ್ತೆ. ಆ ತರದ ಸನ್ನಿವೇಶಗಳನ್ನು ಕೂಡ ನಾವು ಸಾಕಷ್ಟು ಸಲ ನೋಡಿದೀವಿ. ಇದೇನು ಹೊಸದಲ್ಲ ಮಾರ್ಕೆಟ್ಗೆ. ಬಟ್ ಮಾರ್ಕೆಟ್ಗೆ ಹೊಸದಾಗಿ ಎಂಟರ್ ಆಗಿರೋರಿಗೆ ಖಂಡಿತ ಹೊಸದು, ಹೊಸ ಅನುಭವ. ಹಾಗಾಗಿ ಅಂತವ್ರಿಗೆ ತುಂಬಾ ಕಷ್ಟ. ಎಕ್ಸ್ಪೀರಿಯನ್ಸ್ ಇರೋರ್ಗೆ ಇದೇನು ದೊಡ್ಡ ಮ್ಯಾಟರೇ ಅಲ್ಲ ಅಂತಾನೆ ಹೇಳ್ಬೋದು. ಓವರ್ ಆಲ್ BAD NEWS ಗಳ ಮೇಲೆ BAD NEWS ಬರ್ತಾ ಇದೆ. ಆಕ್ಚುಲಿ ನಾನು ಅವಾಗ್ಲೇ ಹೇಳಿದ್ನಲ್ಲ, ಗುಡ್ ನ್ಯೂಸ್ BAD NEWS ಆಗಿ ಕನ್ವರ್ಟ್ ಆಗ್ತಾ ಇದೆ. ಎಲ್ಲಿ ಜಾಬ್ಸ್ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಪಾಸಿಟಿವ್ ಅಂತ ನಾವು ಡಿಸ್ಕಸ್ ಮಾಡ್ತಾ ಇದ್ವೋ ಅದೇ ಇವತ್ತು ನೆಗೆಟಿವ್ ಆಗ್ತಾ ಇದೆ. ಅಲ್ಲಿ ಇಂಪ್ರೂವ್ ಆಗ್ತಾ ಇರೋದು ಇನ್ಫ್ಲೇಷನ್ ಸ್ಪೈಕ್ ಮಾಡಬಹುದು. ಇನ್ಫ್ಲೇಷನ್ ಸ್ಪೈಕ್ ಆದ್ರೆ ಫೆಡ್ ರೇಟ್ ಕಟ್ ಮಾಡಲ್ಲ, ಹೈಕ್ ಮಾಡುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಮಾರ್ಕೆಟ್ ಅಲ್ಲಿ ಸಾಕಷ್ಟು ನೆಗೆಟಿವ್ ಡೆವಲಪ್ಮೆಂಟ್ಸ್ ಆಗ್ತವೆ. ಕ್ರೂಡ್ ಕೂಡ ನಮ್ಗೆ ನೆಗೆಟಿವ್ ನ್ಯೂಸ್ ಅನ್ನೇ ತರ್ತಿದೆ. ಅಟ್ the same time ಉರಿಯೋ ಬೆಂಕಿಗೆ ತುಪ್ಪ ಅಂದಂಗೆ ಅಥವಾ ಉರಿಯೋ ಬೆಂಕಿಗೆ ಪೆಟ್ರೋಲ್ ಅನ್ನಂಗೆ ಡಾಲರ್ ಎದುರುಗಡೆ ರುಪಿ ಕೂಡ ಭರ್ಜರಿಯಾಗಿ ವೀಕ್ ಆಗ್ತಾನೆ ಹೋಗ್ತಾ ಇದೆ. ಇದು ತುಂಬಾನೇ ದೊಡ್ಡ ದೊಡ್ಡ ಕನ್ಸರ್ನಿಂಗ್ ಪರಿಸ್ಥಿತಿಯನ್ನ ನಮ್ಮ ಮುಂದೆ ತರ್ತಾ ಇದೆ. ನೋಡೋಣ, ಸೋಮವಾರ ಇನ್ನೂ ಟೈಮ್ ಇದೆ, ಅದರ ಮಧ್ಯೆ ಯಾವ್ದಾದ್ರು ಪಾಸಿಟಿವ್ ನ್ಯೂಸ್ ಬಂದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರ್ಬೋದು. But be prepared for everything. Negative ಬರುತ್ತೋ ಪಾಸಿಟಿವ್ ಬರುತ್ತೋ ಎಲ್ಲದಕ್ಕೂ ರೆಡಿ ಆಗಿರಿ ಮೆಂಟಲಿ. ಸರಿ ಗೆಳೆಯರೆ, ಮಾರ್ಕೆಟ್ ಬೀಳ್ಲಿ ಏಳ್ಲಿ ಭಯ ಬೇಡ, ಅವೇರ್ನೆಸ್ ಇರ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.